ಹಜರತ್ ಜೈಬಾ ಬಿ ಅಮ್ಮಾಜಾನ್ ದರ್ಗಾ ಉರುಸ್ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಸಹ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡಲಾಗ್ತದೆ. ಅದೇ ರೀತಿಯಾಗಿ ಈ ವರ್ಷವೂ ಸಹ ಉರುಸ್ ಕಾರ್ಯಕ್ರಮವನ್ನು ಮಾಡಲಾಗ್ತಿದ್ದು, ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದ ವಕ್ಫ್ ಬೋರ್ಡ್ನಿಂದ ಆಯ್ಕೆ ಮಾಡಿರುವ ದರ್ಗಾ ಸದಸ್ಯರು, ಪಟ್ಟಣದ ಮುಳಬಾಗಿಲು ರಸ್ತೆಯಲ್ಲಿರುವಂತಹ ಹಜರತ್ ಜೈಬಾ ಬಿ ಅಮ್ಮಾಜಾನ್ ದರ್ಗಾ ಬಳಿ ಉರುಸ್ ಕಾರ್ಯಕ್ರಮವನ್ನು ಮಾಡಲಾಗ್ತಿದ್ದು, ಹಿಂದೂ ಮುಸ್ಲಿಮರು ಭಾವೈಕ್ಯತೆಯಿಂದ ಉರುಸ್ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಮಹಾಶಿವರಾತ್ರಿ ಹಬ್ಬವಿದ್ರೂ ಸಹ ಹಿಂದೂ ಮುಸ್ಲಿಮರು ಒಟ್ಟಾಗಿ ಭಾವೈಕ್ಯತೆಯಿಂದ ಬಹಳ ಖುಷಿಯಿಂದ ಉರುಸ್ ಮಾಡ್ತಿದ್ದೇವೆ. ಬಹಳಷ್ಟು ಜನರು ಸ್ವಯಂ ಸೇವಕರು ಬಂದು ಕಾರ್ಯಕ್ರಮದಲ್ಲಿ ಎಲ್ಲ ಕೆಲಸಗಳನ್ನು ಮಾಡಿಕೊಡ್ತಿದ್ದಾರೆ. ಅದರ ಜೊತೆಗೆ ವಿಶೇಷವಾಗಿ ದರ್ಗಾವನ್ನು ವಿದ್ಯುತ್ ದೀಪಗಳಿಂದ ಅಲಂಕರಿಸಿದ್ದಾರೆ. ಅವರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಕಾರ್ಯಕ್ರಮಕ್ಕೆ ಬರುವ ಎಲ್ಲ ಭಕ್ತಾದಿಗಳಿಗೂ ಊಟದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದ್ದು, ದರ್ಗಾ ಕಮಿಟಿಯ ಎಲ್ಲ ಸದಸ್ಯರು ದರ್ಗಾ ನಿರ್ಮಾಣ ಮಾಡಲು ತೀರ್ಮಾನಿಸಿದ್ದು, ಯಾರಾದರೂ ದಾನಿಗಳಿದ್ರೆ ಸಹಾಯ ಮಾಡಬಹುದು ಅಂತ ಮನವಿಯನ್ನು ಮಾಡಿದರು.
ಶ್ರೀನಿವಾಸಪುರ ಪಟ್ಟಣ, ಕೋಲಾರ ಜಿಲ್ಲೆ, ಇಲ್ಲಿ ಮುಳಬಾಗಲ್ ರಸ್ತೆಯಲ್ಲಿರುವ ಹಜರತ್ ಜೈಬಾಬಿ ಅಮ್ಮಾಜಾನ್ ದರ್ಗಾ ಸುಮಾರು 55 ವರ್ಷದಿಂದ ಹಳೇದಾಗಿತ್ತು. ಇವತ್ತು ನಾವು ವಕ್ಫ್ ಬೋರ್ಡಿಂದ ನಮ್ಮ ಕಮಿಟಿಯನ್ನು ಆಯ್ಕೆ ಮಾಡಿ ನಮಗೆ ವಕ್ಫ್ ಬೋರ್ಡ್ ಕೊಟ್ಟಿದೆ. ಇವಾಗ ನಾವೆಲ್ಲರೂ ನಮ್ಮ ದರ್ಗಾ ಕಮಿಟಿಯ ಅಧ್ಯಕ್ಷರು ಶಾನ್ ಪಾಷಾ ಮತ್ತು ನಾನು ಸೆಕ್ರೆಟರಿ, ನಮ್ಮ ಉಪಾಧ್ಯಕ್ಷರು ಜಬೀವುಲ್ಲಾ ಅಂತ, ಟ್ರೆಜರರ್ ನಮ್ಮ ಮಿರ್ಜಾ ಅಸದುಲ್ಲಾ ಬೇಗ ಮತ್ತು ಇತರ ಎಲ್ಲ ಮೆಂಬರ್ಸ್, ಅದರಲ್ಲಿ ನಮ್ಮ ಮುಖ್ಯವಾದ ನಮ್ಮ ಬಾಬು ಶರೀಫ್, ನಾವೆಲ್ಲರೂ ಇವಾಗ ನಮ್ಮ ಮೆಂಬರ್ಸ್ ನಾವು ಎಲ್ಲರೂ ಒಗ್ಗಟ್ಟಾಗಿ ಶ್ರೀನಿವಾಸಪುರ ಪಟ್ಟಣದಲ್ಲಿ ಎಲ್ಲರಿಗೆ ಒಗ್ಗಟ್ಟಾಗಿ ಸೇರಿಸಿ ದರ್ಗಾವನ್ನು ಕಟ್ಟಬೇಕು ಅಂತ ನಾವು ಎಲ್ಲ ದರ್ಗಾ ಕಮಿಟಿಯವರು ತೀರ್ಮಾನ ಮಾಡಿಕೊಂಡು ಅವರಿಗೆಲ್ಲ ಒಗ್ಗಟ್ಟಾಗಿ ಸೇರಿಸಿ ಸುಮಾರು ಈ ತಿಂಗಳು 6, 7, 8ನೇ ತಾರೀಕು, 3ನೇ ತಿಂಗಳು 2024ರಂದು 3 ದಿನದಿಂದ ದರ್ಗಾಯ ಉರುಸಿನ ಜಾತ್ರೆ ನಡೀತಾ ಇದೆ. ಇವಾಗ ಈ ಜಾತ್ರೆಯಲ್ಲಿ ಹೆಂಗಿದೆ ಅಂದರೆ, 8ನೇ ತಾರೀಕು ಇವತ್ತು ಶಿವರಾತ್ರಿ ಆದರೂ ಎಲ್ಲ ಹಿಂದೂ ಮುಸ್ಲಿಮ್ಸ್ ಒಗ್ಗಟ್ಟಾಗಿ ಸೇರಿ ಎಲ್ಲರೂ, ಅಪ್ಪ ನೀವೇನು ಶಿವರಾತ್ರಿ ಅಂತ ನಿಲ್ಲಿಸೋದು ಬೇಡ, ನೀವು ಆರಾಮಾಗಿ ಮಾಡಿ, ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಂತ ನಾವೆಲ್ಲರೂ ಒಗ್ಗಟ್ಟಾಗಿ ಸೇರಿ ಇವತ್ತು ಖವಾಲಿನೂ ಮಾಡ್ತಾ ಇದ್ದೀವಿ.
ಯಾಕಂದರೆ ಈ ಪವಿತ್ರವಾದ ಸ್ಥಾನ ಜೈಬಾಬಿ ಅಮ್ಮಾಜಾನ್ ಅವರದು. ಈ ದೇವಸ್ಥಾನಕ್ಕೆ ಯಾವುದೇ ಥರದ್ದು, ಯಾವುದೇ ಇತರೆ ಏನೇ ಇರಲಿ, ಬೆನಿಫಿಟ್ ಯಾವುದು ಇಲ್ಲ, ಯಾವುದು ಇನ್ಕಮ್ ಇಲ್ಲ. ಅದಕ್ಕಾಗಿ ಯಾರಾದರೂ ದರ್ಗಾ ಕಟ್ಟೋದು ತೀರ್ಮಾನ ಇವಾಗ ನಾವೆಲ್ಲರೂ ಮಾಡಿದ್ದೀವಿ. ಯಾರಾದರೂ ದರ್ಗಾ ಕಟ್ಟೋದ್ರಲ್ಲಿ ಸಹಾಯ ಮಾಡಬೇಕಂತ ಮುಂದೆ ಬಂದರೆ ದಯವಿಟ್ಟು ತಾವೆಲ್ಲ ಬಂದು ಕಮಿಟಿಯನ್ನು ಸಂಪರ್ಕ ಮಾಡಿ ತಾವು ವಿಚಾರಿಸಿಕೊಳ್ಳಬಹುದು. ಮತ್ತು ಫೋನ್ ನಂಬರ್ ನಮ್ಮದು ಕಮಿಟಿದು 9342658349 ಈ ಥರ ಇರುತ್ತೆ. ನಾವು ಎಲ್ಲರೂ ಇವಾಗ ವಕ್ಫ್ ಬೋರ್ಡಿಂದ ಇವಾಗ ನಾವು ಸಹಾಯವನ್ನು ಪಡಿಬೇಕೆಂದು ಎಸ್ಟಿಮೇಟ್ ಮಾಡಿಸಿ ಇವಾಗ ನಾವು ಸರ್ಕಾರದಲ್ಲಿ ಕೊಟ್ಟಿದ್ದೀವಿ. ಸರ್ಕಾರದಲ್ಲಿ ಯಾವಾಗ ಕೆಲಸ ಆಗುತ್ತೋ ನೀವು ನಾವು ಎಲ್ಲರೂ ಸೇರಿ, ನೀವು ನಾವು ಅಂದರೆ ಹಿಂದೂ ಮುಸ್ಲಿಂ ಎಲ್ಲರೂ ಸೇರಿ ಈ ದರ್ಗಾವನ್ನು ಸ್ಥಾಪನೆ ಮಾಡಿ ಎಲ್ಲ ಚೆನ್ನಾಗಿ ಕಟ್ಟಬೇಕು ಅಂತ ತಮ್ಮೆಲ್ಲರಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ.